ಹೇಳಿದ್ರು. ನಮಗೇನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಆ ಟೈಮಲ್ಲಿ. ಸೊ ನಾನು ಡಾಕ್ಟ್ರ್ ಹತ್ರ ಫಸ್ಟ್ ಕೇಳಿದ್ದೆ, ಏನಕ್ಕೆ ಹೀಗಾಯಿತು? ನಮ್ಮಮ್ಮ ಹೊರಗಡೆ ಜಂಕ್ ತಿನ್ನೋರಲ್ಲ, ಅವ್ರು ತಿಂದರೆ ಒಂದು ಯಾವತ್ತಾದರೂ, ಅದು ರೇರಾಗಿ. ನಾವು ಈ ಏರಿಯಾಗೆ, ಗೊಲ್ಲರಹಟ್ಟಿ ಏರಿಯಾಗೆ ಬಂದಮೇಲೆ ಅದು ಇದು ಗೋಬಿ, ಮಸಾಲೆ ಪುರಿ ಹಾಗೆ ಯಾವಾಗಾದರೂ ರೇರು ತಿಂದಿದ್ದೀವಿ, ತುಂಬ ರೇರು. ವೀಕ್ಲಿ ಅಥವಾ ಡೈಲಿ ಬೇಸಸ್ ಅವೆಲ್ಲ ಕನ್ಸ್ಯೂಮ್ ಮಾಡಿದವರೇ ಅಲ್ಲ ನಮ್ಮಮ್ಮ. ಸೊ ಈ ಥರ ಇದ್ದವರು ಒಂದು ಬ್ರೆಡ್ ಆಗಲಿ, ಒಂದು ಬನ್ ಆಗಲಿ, ಬಿಸ್ಕೆಟ್ಸ್ಗಳಾಗಲಿ, ಆ ಥರ ಎಲ್ಲ ಜಂಕೇ ತಿಂತಿರಲಿಲ್ಲ. ನಮ್ಮ ಅನ್ಹೆಲ್ತಿ ಫುಡ್ನೆಲ್ಲ ಅವಾಯ್ಡ್ ಮಾಡೋರು. ಹೆಲ್ ಮನೆ ಊಟ ಹೆಲ್ದಿಯಾಗಿ ಮನೆಯಲ್ಲೇ ಮಾಡುವ, ಏನೇ ಆದರೂ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋರು, ಮನೇಲಿ ಮಾಡೋರು. ಆ ಥರ ಇದ್ದವ್ರಿಗೆ ಈ ಥರ ಪ್ರಾಬ್ಲಮ್ ಹೇಗೆ ಹೇಗೆ ಅಂತಲೇ ನಾವು ಅವ್ರಿಗೆ ಕ್ವೆಶನ್ ಮಾಡಿದ್ದು. ಡಾಕ್ಟ್ರ್ ಹತ್ರನೂ ರೀಸನ್ ಇಲ್ಲ, ಮೇ ಬಿ ಇದು ಡಿ ಎನ್ ಎ ಆಗಿರ್ಬೋದು ಅಥವಾ ಜೆನೆ ಜೆನೆಟಿಕ್ಸ್ ಆಗಿರ್ಬೋದು ಅಂತ ಹೇಳಿದ್ರು. ಬಟ್ ಎಕ್ಸಾಕ್ಟ್ ರೀಸನ್ಸ್ ಗೊತ್ತಿಲ್ಲ, ಏನು ಅಂತಲೂ ಗೊತ್ತಿರಲಿಲ್ಲ ನಮಗೆ. ಸೊ ಅವತ್ತು ನಾವು ಡಾಕ್ಟರ್ ಹತ್ರ ಕೇಳಿದಾಗ ಅವ್ರು ಏನು ಹೇಳಿದ್ರು ಅಂದರೆ, ನೀವು ಇವತ್ತಿಂದಲೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ನಮಗೆ ಕೀಮೋಥೆರಪಿಗೆ ಟ್ರೀಟ್ಮೆಂಟ್ಸ್ ಏನು ಅನ್ನೋದ್ರ ಬಗ್ಗೆ, ಸಾರಿ ಕೀಮೋಥೆರಪಿ ಅಂತೀನಿ, ಕ್ಯಾನ್ಸರ್ ಟ್ರೀಟ್ಮೆಂಟ್, ಕ್ಯಾನ್ಸರ್ಗೆ ನಮ್ಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತಲೂ ನಮಗೆ ಅಷ್ಟು ಗೊತ್ತಿರಲಿಲ್ಲ. ಸೊ ಡಾಕ್ಟರ್ ಏನು ಹೇಳಿದ್ರು ಅಂದರೆ, ಕೀಮೋಥೆರಪಿ ಕೊಡಬೇಕಾಗುತ್ತೆ, ಕೀಮೋಥೆರಪಿ ಒಂದು ಸಿಕ್ಸ್ ಕೀಮೋಥೆರಪಿ ಆದಮೇಲೆ ಆಪ್ರೇಷನ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಆಪ್ರೇಷನ್ ಮಾಡಿದ್ಮೇಲೆ ಕೀಮೋಥೆರಪಿ ಕೊಡ್ಬೋದು, ಐದರ್ ಕೀಮೋಥೆರಪಿ ಕೊಟ್ಮೇಲೆ ಆಪ್ರೇಷನ್ ಮಾಡ್ಬೋದು. ಬಟ್ ಈ ಕಂಡೀಷನ್ ನೋಡಿದ್ಮೇಲೆ ಫಸ್ಟು ಕೀಮೋಥೆರಪಿನೇ ಹಾಕಿಬಿಡಲಿ. ಕೀಮೋಥೆರಪಿ ಲೈಕ್ ಏನು ಸೆಲ್ಸ್ ಇದೆ, ಆ ಸ್ಮಾಲ್ ಸ್ಮಾಲ್ ಕಂಟೆಂಟ್ಸ್ ಏನಿದೆ, ಕ್ಯಾನ್ಸರ್ದು ಸೆಲ್ಸ್ ಏನಿದೆ ಅದೆಲ್ಲ ಕಿಲ್ ಮಾಡ್ತಾ ಬರುತ್ತೆ. ಸೊ ಆಪ್ರೇಷನ್ ಮಾಡಬೇಕಾದಾಗ ಈಸಿ ಆಗುತ್ತೆ, ಆಪ್ರೇಷನ್ಗೂ ಕೂಡ ಅದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಸೊ ಓಕೆ, ಅದು ಕೀಮೋಥೆರಪಿ ಸ್ವಲ್ಪ ಪೇಯ್ನ್ ಹೇಳಿದ್ರು, ನಮಗೆ ಇರೋ ಫ್ಯಾಕ್ಟ್ ಹೇಳಿದ್ರು, ಕೀಮೋಥೆರಪಿ ಸ್ವಲ್ಪ ಪೇಯ್ನ್ ಇರುತ್ತೆ, ಪೇಯ್ನ್ ತಡ್ಕೋಬೇಕಾಗುತ್ತೆ ಅಂತ ಹೇಳಿದ್ರು. ನಾವು ಪೇಯ್ನ್ ಇರುತ್ತೆ ಅಂದರೆ ನಮಗೆ ಈ ಲೆವೆಲ್ ಪೇಯ್ನ್ ಇರುತ್ತೆ ಅಂತ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಅಷ್ಟು ಪೇಯ್ನ್ ಇರುತ್ತೆ ಕೀಮೋಥೆರಪಿ. ಹೇಗೆ ಹೇಗೆ ಎಕ್ಸ್ಪ್ಲೇನ್ ಮಾಡೋಕ್ಕೂ ಬರ್ತಾಯಿಲ್ಲ ನನಗೆ, ಅಷ್ಟು ಪೇಯ್ನ್ ಇರುತ್ತೆ. ಮಲಗಿಸಿದ್ದೆ, ಇವಾಗ ಎದ್ದು ಬಂದಿದ್ದಾಳೆ. ಓಕೆ, ಫ್ರೆಶ್ ಅಪ್ ಮಾಡಿರಲಿಲ್ಲ, ಅದಕ್ಕೆ ಇನ್ನೂ ಟೈ ಮಾಡಿಲ್ಲ, ಫ್ರೀ ಆಗಿಬಿಟ್ಟಿದ್ದೀನಿ. ಓಕೆ, ಕೀಮೋಥೆರಪಿ ಬಗ್ಗೆ ನಮಗೇನೂ ಐಡಿಯಾ ಇರಲಿಲ್ಲ. ಸೊ ನಮ್ಮ ಅಮ್ಮಂಗೆ ಏನು ಹೇಳಿದ್ವಿ, ಜಸ್ಟು ಕೀಮೋಥೆರಪಿ ಅನ್ನೋದೊಂದು ಟ್ರೀಟ್ಮೆಂಟ್ ಕೊಡ್ತಾರೆ, ಸ್ವಲ್ಪ ಪೇಯ್ನ್ ಆಗುತ್ತೆ ಅಂತ ಹೇಳಿದ್ವಿ. ನಮ್ಮ ಅಮ್ಮಂಗೆ ಅಲ್ಲೇ ಅದು ಸ್ಟಾರ್ಟ್ ಆಗೋಗಿತ್ತು. ನನಗೆ ಯಾಕೆ ಲೈಕ್ ಇವಾಗ ಹೇಳ್ಬೋದು, ಕೆಲವು ಕ್ಯಾನ್ಸರ್ ಅಂದರೆ ಜ ಏನಾದರೂ ಬಿಡು, ಜಾಸ್ತಿ ಜಂಕ್ ತಿನ್ನೋರಿಗೆ ಅಥವಾ ಸ್ಮೋಕ್, ಡ್ರಿಂಕ್ ಆ ಥರ ಮಾಡೋರ್ಗೆ ಬರುತ್ತೆ ಅಂತ ಅಂದ್ಕೋಬೋದು. ಬಟ್ why, ನಮ್ಗೆ ಯಾಕೆ? ಆ ಜಂಕ್ ಜಂಕ್ ಅಂತೂ ನಮ್ಮ ಅಮ್ಮ ಮುಟ್ಟೋದೇ ಇಲ್ಲ. ಸೊ ಆ ಥರದ್ರಲ್ಲಿ ನಮ್ಗೆ ಯಾಕೆ ಈ ಥರ ಪ್ರಾಬ್ಲಮ್ ಬಂತು ಅನ್ನೋದೊಂದು ಕ್ವೆಶನ್ ಮಾರ್ಕ್ ಆಯಿತು. ಸೊ ಇವಾಗ ಬಂದಿದೆ, ಇವಾಗ ನಾವು ಫೇಸ್ ಮಾಡಬೇಕು, ಫೇಸ್ ಮಾಡ್ತೀವಿ ಅಂತಲೇ ನಾವು ನಿಂತ್ಕೊಂಡಿದ್ದು. ನಾವು ನಮ್ಮ ಅಮ್ಮನ ಕಳ್ಕೊತೀವಿ ಅಂತ ನಮ್ಮ ಅಂದ್ಕೊಂಡಿರಲಿಲ್ಲ. ಸೊ ಆಯಿತು, ಕೀಮೋಥೆರಪಿ ಸ್ಟಾರ್ಟ್ ಆಯಿತು. ಕೀಮೋಥೆರಪಿ ಕೊಟ್ಟಿದ್ದು ಸ್ಟಾರ್ಟ್ ಮಾಡಿ ಸೆವೆನ್ ಓ ಕ್ಲಾಕಿಗೆ ಕೊಟ್ಟಿದ್ದಕ್ಕೆ ಲೆವೆನ್ ಓ ಕ್ಲಾಕ್ ತನಕ ಅದು ಗ್ಲುಕೋಸ್ ಗ್ಲುಕೋಸ್ ಟೈಪ್ ಅಂದರೆ ಅದನ್ನು ಇಂಜೆಕ್ಟ್ ಟೈಪ್ ಸಮ್ ಮೆಡಿಸಿನ್ಸ್ ಅದೆಲ್ಲ ಇಂಜೆಕ್ಟ್ ಮಾಡ್ತಾರೆ. ಅದನ್ನು ಡೈರೆಕ್ಟಾಗಿ ಇದು ಮಾಡಲ್ಲ, ಸಮ್ ಗ್ಲುಕೋಸ್ ಟೈಪಲ್ಲೇ ಒಂದು ಲಿಕ್ವಿಡ್ ಇರುತ್ತೆ, ಆ ಇದರಲ್ಲಿ ಇದು ಮಾಡಿದ್ದು ಮೆಡಿಸಿನ್ಸ್ನ ಕೊಟ್ಟಿದ್ದು. ಸೊ ಒಂದು ಕೀಮೋಗೆ ನಮಗೆ ಬಂದಿದ್ದು ಟ್ವೆಂಟಿ ಕೆ, ಒಂದು ಕೀಮೋಯಿಂದ ಟ್ವೆಂಟಿ ಕೆ ಆಯಿತು. ಇನ್ನು ಕೆಲವೊಂದು ಸ ಇನ್ನೂ ಸ್ವಲ್ಪ ಜಾ ಇನ್ನೂ ಟ್ವೆಂಟಿ ಫೈವ್ವರೆಗೂ ಹೋಗುತ್ತೆ ಚಿಕ್ಕ ಮೆಡಿಸನ್ಸ್ ಅದು ಇದು ಅಂತ ಬಂದಾಗ. ಲೆವೆನ್ ಓ ಕ್ಲಾಕ್ ಅಂತ ಆಯಿತು. ನಾನು ಅಪ್ಪಂಗೆ ಅವತ್ತು ನಾನು ಅಮ್ಮನ್ನ ಅಲ್ಲಿ ಬೆಡ್ಡಲ್ಲಿ ಮಲಗಿಸಿ ಟ್ರೀಟ್ಮೆಂಟ್ ಕೊಡೋಕ್ಕೆ ನಾವು ಈಚೆ ಬಂದು ಹೇಳಿದೆ, ಅಪ್ಪಂಗೆ ಮದುವೆ ಪೋಸ್ಟ್ಪೋನ್ ಮಾಡಿಬಿಡೋಣ, ಬೇಡ ಸದ್ಯಕ್ಕೆ, ಈ ಥರ ಸಿಚುವೇಶನ್ಸಲ್ಲಿ ನಾ ಅಮ್ಮನ ಕಡೆ ಗಮನ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮದುವೆ ಡೇಟ್ನ ಬೇಕಂದರೆ ಜೂನ್ ಜುಲೈ ಆ ಟೈಮ್ಗೆ ಪೋಸ್ಟ್ಪೋನ್ ಮಾಡಿಬಿಡೋಣ ಅಂತಲೇ ಅಂದ್ಕೊಂಡಿದ್ದು. ಬಟ್ ನಮ್ಮಪ್ಪ ಮದುವೆ ಕಾರ್ಡ್ ಪ್ರಿಂಟ್ ಆಗಿದೆ, ಬೇಡ ಪೋಸ್ಟ್ಪೋನ್ ಮಾಡೋದು, ಪೋಸ್ಟ್ಪೋನ್ ಮಾಡೋದು ಬೇಡ, ಏನಾಗುತ್ತೋ ಆಗಲಿ, ನಾನಿದ್ದೀನಿ ಅಂತ ನಮ್ಮಪ್ಪ ನಮ್ಮಪ್ಪ ಹೇಳಿದ್ದು. ಆ ಟೈಮಲ್ಲಿ ಹೇಗೆ ಅಂದರೆ ಕಡೆ ಕೊರೋನಾ ಕೊರೋನಾ ಆಗಿರೋದ್ರಿಂದ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಜಾಸ್ತಿ ಇತ್ತು ಟ್ರಾವೆಲಿಂಗಿಗೆಲ್ಲ. ನೋಡಿ ಕರೆಂಟ್ ಬಂತು, ಇವಾಗ ಕರೆಂಟ್ ಪವರ್ ಕಟ್ಟಾಗಿತ್ತು. ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇತ್ತು ಟ್ರಾವೆಲಿಂಗ್ ಬೇಸಿಸ್ಗೆಲ್ಲ. ಸೊ ಅದೇ ಟೈಮ್ಗೆ ನಮ್ಗೆ ಈ ಥರ ಪ್ರಾಬ್ಲಮ್ಮು, ಮದುವೆ ಬೇರೆ ಫಿಕ್ಸ್ ಆಗಿದೆ. ಸೊ ನಾನು ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಪ್ಪ ಅಂತ ತುಂಬ ಹೇಳಿದೆ, ಅದಕ್ಕೆ ಬೇಡ ಅಂದರು. So finally okay, chemo first chemo ಆಯಿತು. ನಮಗೆ ಪೇಯ್ನ್ ಇರುತ್ತೆ ಅಂತ ಹೇಳಿದರು, ವಾಮಿಟಿಂಗ್ ಇರುತ್ತೆ ಅಂತ ಹೇಳಿದರು. ಬಟ್ ಆದರೆ ಯಾವ ಲೆವೆಲ್ಗಿರುತ್ತೆ ಅಂದರೆ ಒಂದು ಒಂದು ಲೈಕ್ ಹೇಗೆ ಹೇಳ್ತಾರೆ, ಒಂದು ಗುಟುಕು ನೀರು ಕುಡಿಯೋದಕ್ಕೂ ಆಗಲ್ಲ ಒಂದು ಮೆಡಿಸಿನ್ಸ್ ತಗೊಂಡಾಗ, ಅಷ್ಟು ಪೇಯ್ನ್ ಇರುತ್ತೆ ಆ ಮೆಡಿಸಿನ್ಸ್. ಹೇಗೆ ನಮ್ಮನ್ನು ಕಿಲ್ ಮಾಡುತ್ತೆ ಅಂದರೆ ಲೈಕ್ ಹೇಳೋಕ್ಕೆ ಆಗ್ತಿಲ್ಲ. ಅದು ಕ್ಯಾನ್ಸರ್ ಫೈಟ್ ಮಾಡೋದಂತಲ್ಲ, ಲೈ ನಮ್ಮ ನಿಜವಾಗ್ಲೂ ಬೇರೆ ಬೇರೆ ಥರ ಟ್ರೀಟ್ಮೆಂಟ್ ಇನ್ನೂ ಕಂಡೇ ಹಿಡ್ದಿಲ್ವ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ನಮ್ಮನ್ನು ವೀಕ್ ಮಾಡಿಬಿಡುತ್ತೆ. ನಮ್ಮಮ್ಮನೂ ತುಂಬ ದಪ್ಪನೂ ಇರಲಿಲ್ಲ ಬಿಡು, ಅವ್ರು ತುಂಬ ದಪ್ಪ ಇದ್ದಾರೆ ಅದಕ್ಕೆ ಹಿಂಗಾಗಿದೆ. ಹಾಂ, she is vegetarian, ಅವ್ರು ವೆಜಿಟೇರಿಯನ್ ಅಷ್ಟೇ, ನಾನ್ ವೆಜ್ ಕೂಡ ಅವ್ರು ಕನ್ಸ್ಯೂಮ್ ಮಾಡಲ್ಲ. ಸೊ ಆ ಥರದಲ್ಲಿ ಈ ಥರ ಪ್ರಾಬ್ಲಮ್ಸ್ ಆಗೋಯ್ತಲ್ಲ ಅಂತ ತುಂಬ ಅಂದರೆ ತುಂಬ ಅತ್ಬಿಟ್ಟಿದ್ದೀವಿ. ನಮ್ಮ ಎಕ್ಸ್ಪೆಷಲಿ ನಮ್ಮಪ್ಪ ಯಾವತ್ತೂ ಅಳದೇ ಇರೋರು. ಆ್ಯಕ್ಚುಲಿ ಅವತ್ತು ಕೂಡ ಅತ್ತಿಲ್ಲ. ನಮ್ಮಮ್ಮಂಗೆ ಹಿಂಗಾಯಿತು ಅಂದಾಗಲೂ ಅವ್ರು ಅತ್ತಿಲ್ಲ. ಅವ್ರು ಧೈರ್ಯವಾಗಿ ಫೇಸ್ ಮಾಡೋಣ ಅಂತಲೇ ನಿಂತಿದ್ದಿದ್ದು. ಇಲ್ಲ, ನಾನು ಅವ್ರನ್ನ ಉಳಿಸ್ಕೋತೀನಿ. ನಮ್ಮ ಅಪ್ಪ ಅಮ್ಮನ ಬಾಂಡಿಂಗ್ ಹಾಗಿತ್ತು. As a pair, as a husband and wife, ಅವರಿಬ್ಬರು ಮೇಡ್ ಫಾರ್ ಈಚ್ ಅದರ್ ಅಂತಾರಲ್ಲ ಹಾಗೆ. ನಮ್ಮ ಅಪ್ಪ ಅಮ್ಮನ ಬಾಂಡಿಂಗ್ ಇಬ್ಬರದು ಹಾಗೆ ಇದ್ದಿದ್ದು. ಒಬ್ರನ್ನೊಬ್ರು ಬಿಟ್ಕೊಡ್ತಿರ್ಲಿಲ್ಲ. ಒಬ್ರಿಗೂ ಒಬ್ರನ್ನ ಒಬ್ರ ಮಾತನ್ನ ಇನ್ನೊಬ್ಬ ಲೈಕ್ ನಮ್ಮ ಅಮ್ಮನ ಡಿಸಿಷನ್ಸ್ನ ನಮ್ಮ ಅಪ್ಪ ರೆಸ್ಪೆಕ್ಟ್ ಮಾಡೋರು, ಅಪ್ಪನ ಡಿಸಿಷನ್ಸ್ನ ಅಮ್ಮ ರೆಸ್ಪೆಕ್ಟ್ ಮಾಡೋರು, ಇಬ್ಬರು ಮ್ಯೂಚುವಲ್ ಆಗಿರೋರು. ತುಂಬ great pair. As a husband ನಮ್ಮಪ್ಪ ಇಸ್ ತುಂಬ ಗ್ರೇಟ್. ಯಾಕೆ ಅಂತಲೂ ಮುಂದಕ್ಕೆ ಹೇಳ್ತೀನಿ. ಸೊ ಫೈನಲಿ ಇಲ್ಲ ಪೋಸ್ಟ್ಪೋನ್ ಮಾಡೋದು ಬೇಡ. ಇನ್ವಿಟ್ ಆ್ಯಕ್ಚುಲಿ ಅಷ್ಟೊತ್ತಿಗೆ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಆಗಿಬಿಟ್ಟಿತ್ತು. ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಆಗಿದೆ, ಬೇಡ ಪೋಸ್ಟ್ಪೋನ್ ಮಾಡೋದು, ಅದೇ ಡೇಟ್ಗೆ ಮಾಡೋಣ, ನಾವು ಫೇಸ್ ಮಾಡೋಣ, ಒಟ್ಟಿಗೆ ಫೇಸ್ ಮಾಡೋಣ ಅಂತ ಡಿಸಿಷನ್ ಡಿಸಿಷನ್ ತೊಗೊಂಡ್ವಿ ನಾವು. ಓಕೆ, ಎಲ್ಲ ಆಯಿತು. ಫಸ್ಟ್ ಕೀಮೋ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಒಂದಿನ ಅಷ್ಟೊಂದೇನು ಗೊತ್ತಾಗಲಿಲ್ಲ. ನಾವು ಅಂದ್ಕೊಂಡ್ವಿ ಓಕೆ ಇಷ್ಟೇ ಇದು ಟ್ರೀಟ್ಮೆಂಟು ನಾವು ಅಂತ ಅಂದ್ಕೊಂಡ್ವಿ. Not that. ಅದ್ರ ನೆಕ್ಸ್ಟ್ ಡೇಯಿಂದ ರಿಯಾಕ್ಷನ್ ಸ್ಟಾರ್ಟ್ ಆಗಿದ್ದು, ಒಂದು ತುತ್ತು ಅನ್ನ ತಿನ್ನೋಕ್ಕಾಗ್ತಿರ್ಲಿಲ್ಲ ನಮ್ಮಮ್ಮಂಗೆ. ಅನ್ನ ಅಂತೂ ಮುಟ್ಟೇ ಇರ್ತಿರ್ಲಿಲ್ಲ. ಒಂದು ಸ್ವಲ್ಪ ಮುದ್ದೆ ಮಾಡಿಸ್ಕೊಳ್ಳೋರು. ಲೈಕ್ ಒಂದೆರಡು ತುತ್ತಾಗೋಷ್ಟು ಚಿಕ್ಕದಾಗಿ ಮುದ್ದೆ ಮಾ ಒಂದು ಇಷ್ಟೇ ಇಷ್ಟಪ್ಪ ಮುದ್ದೆ, ಒಂದು ಎರಡೇ ಮೂರು ತುತ್ತು ಅಷ್ಟೇ ಮುದ್ದೆ ತಿಂದ್ಬಿಟ್ಟು ಹಂಗೆ ಮಲ್ಕೊಂಬಿಡೋರು. ಫುಲ್ ನಾಲ್ಗೆ ಎಲ್ಲ ನಬ್ಬಾಗ್ಬಿಡತ್ತೆ, ನಂಬಾಗ್ಬಿಡತ್ತೆ. ಅಂದರೆ ಲೈಕ್ ಟೇಸ್ಟ್ ಗೊತ್ತಾಗಲ್ಲ, ಮತ್ತು ಏನೂ ಟೇ ಏನೂ ಗೊತ್ತೇ ಆಗಲ್ಲ, ನೀರು ಕುಡಿಯೋಕ್ಕಾಗಲ್ಲ, ಏನೂ ತಿನ್ನೋಕ್ಕಾಗಲ್ಲ, ಮತ್ತು ತಿನ್ನೋದಿರಲಿ ಎದ್ದು ಕುತ್ಕೊಳ್ಳೋ ಶಕ್ತಿನ ಕಳ್ಕೊಂಬಿಟ್ಟಿದ್ರು. ಎದ್ದು ಕುತ್ಕೊಳ್ಳೋಕ್ಕಾಗಲಿ ಓಡಾಡೋದಕ್ಕಾಗಲಿ ಏನೂ ಇರಲಿಲ್ಲ. ನಮಗೆ ಭಯನೇ ಆಗೋಯ್ತು, ಏನಾಗೋಯ್ತು ಅಂತ ಒಂದು ಸೆಕೆಂಡ್ಗೆ. ವಿತಿ ಮತ್ತೆ ಎರಡು ದಿನ ಆಗಿದ ತಕ್ಷಣ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ವಿ ನಾವು ಇಮಿಡಿಯೇಟಾಗಿ. ವಾಮಿಟಿಂಗ್, ಸಿಕ್ಕಾಪಟ್ಟೆ ವಾಮಿಟಿಂಗು. ನಮಗೆ ಡಾಕ್ಟರ್ಗೆ ಡಾಕ್ಟರ್ ಸಿಕ್ಕಾಪಟ್ಟೆ ಭಯ ಆಗ್ತಿದೆ, ನಮ್ಗೆ ಏನಾಗ್ತಿದೆ ಅಂದಾಗ ಕೀಮೋಥೆರಪಿ ಇದೆ, ನಾನು ಹೇಳಿದ್ನಲ್ಲ ನಿಮಗೆ ವಾಮಿಟಿಂಗ್ ಇರುತ್ತೆ, ಊಟ ಮಾಡೋಕ್ಕಾಗಲ್ಲ ಅಂದ್ನಲ್ಲ, ಇದೇ ಪ್ರೊಸೆಸ್ಸೇ ಕೀಮೋಥೆರಪಿ ಅಂದಾಗ ನಮ್ಗೆ ಫುಲ್ಲೇ ಶಾಕ್. ಯಾಕಂದರೆ ಒಂದಲ್ಲ ಎರಡಲ್ಲ ಆರು ಕೀಮೋ ಮಾಡಿಸ್ಕೋಬೇಕಿದ್ದಿದ್ದು. ಮತ್ತು ಅವ್ರ ವೆಯ್ಟ್ ಮೇಲೆ ಕೀಮೋ ಡೋ ಡೋಸೇಜ್ನ ಕೊಡೋದು, ಅವ್ರ ವೆಯ್ಟ್ ಹೇಗಿರುತ್ತೆ ಅದ್ರ ಮೇಲೆ ಅವ್ರದ್ದು ಕೊಡ್ತಿದ್ದಿದ್ದು ಟ್ರೀಟ್ಮೆಂಟು. ನಮ್ಮಮ್ಮ ಇದ್ದಿದ್ದು just forty five K Gs ಅಷ್ಟೇ ನಮ್ಮಮ್ಮ ವೆಯ್ಟ್ ಇದ್ದಿದ್ದು.
ಸೊ ಇದ್ರ ಮೇಲೆ ಡಿಪೆಂಡ್ ಕೊಡ್ತಾ ಇದ್ದಿದ್ದು ಕೀಮೋನ. ಸೊ ಒಂದು ನಿಮಿಷ ಶಾಕ್ ಆಯಿತು, ಇದೇ ಥರನೇ ಇನ್ನೂ ಐದು ಕೀಮೋ ತೊಗೊಳ್ಬೇಕು ನಮ್ಮಮ್ಮ. ಅದು ಟ್ವೆಂಟಿ ಒನ್ ಡೇಸ್ಗೆ ಒಂದು ಕೀಮೋ, it's twenty one ಡೇಸ್ಗೆ ಒಂದು ಕೀಮೋ ಇದ್ದಿದ್ದು. ಒಂದು ಕೀಮೋ ಪೇಯ್ನ ತಡ್ಕೊಳ್ಳೋಕ್ಕೆ ನನಗೆ, ನಾನು ನೋಡ್ತಿರೋ ನಮಗೆ ತಡ್ಕೊಳಕ್ಕಾಗ್ತಿಲ್ಲ, ಇನ್ನು ಅನುಭವಿಸ್ತಿರೋದು ನಮ್ಮಮ್ಮ ಎಷ್ಟು ನೋವು ಅನುಭವಿಸ್ತಿದ್ದಾರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗಲ್ಲ. ಓಕೆ, ಟೂ ಡೇಸ್ ಅದು ಟೂ ಡೇಸ್ ಕೀಮೋ ತೊಗೊಂಡು ಫೋರ್ತ್ ಡೇಗೆ ಹೋದ್ವಿ ನಾವು. ಫಸ್ಟ್ ಡೇ ಏನು ಪೇಯ್ನ್ ಇರಲಿಲ್ಲ, second day pain, third day ನಾವು ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದಾಗ ಅವರು ಸ್ವಲ್ಪ ಹಿಮೋಗ್ಲೋಬಿನ್ಸ್ ಎಲ್ಲ ಕಮ್ಮಿ ಆಗ್ತಿದೆ ಅಂತೇಳಿ ಮತ್ತೆ ಹಿಮೋಗ್ಲೋಬಿನ್ ಲೆವೆಲ್ ಇನ್ಕ್ರೀಸ್ ಮಾಡೋಕ್ಕೆ ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ಹಾಕಿದ್ರು. ಮೆಡಿಸಿನ್ಸ್ ಹಾಕಿ ನಾವು ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ ಟ್ವೆಲ್ ಓ ಕ್ಲಾಕ್. ಇದೇ ಪ್ರೊಸೆಸ್ಸಲ್ಲೇ ನಡೀತಾ ಇದೆ. ಆ್ಯಕ್ಚುಲಿ ನನ್ನ ಮದುವೆ ನಡಿಬೇಕಾಗಿದ್ದಿದ್ದು ಊರಲ್ಲಿ, ನಮ್ಮ ಅಪ್ಪ ಊ ಅಪ್ಪ ಅಂದರೆ ನಮ್ಮ ಊರಲ್ಲಿ, ನಮ್ಮ ಊರಲ್ಲಿ ಮದುವೆ ನಡಿಬೇಕಾಗಿದ್ದಿದ್ದು. ನಮ್ಮೂರು ಬಂದು ಅರಸೀಕೆರೆ ಹತ್ರ ಬಾಣಾವರ, ಅಲ್ಲಿ ಮದುವೆ ನಡಿಬೇಕಾಗಿದ್ದು. ಬಟ್ ನನಗೇನಂದರೆ, ನನ್ನ ಆಸೆ ಏನಂದರೆ, ಇದು ನಾವು ಕಷ್ಟಪಟ್ಟು ಕಟ್ಟಿರೋ ಮನೆ, ನಮ್ಮ ಅಪ್ಪ ಅಮ್ಮ ಹಗಲು ರಾತ್ರಿ ಕಷ್ಟಪಟ್ಟು ಕಟ್ಟಿರೋ ಮನೆ ಇದು. ಈ ಮನೆಯಲ್ಲಿ ನನಗೆಲ್ಲ ಶಾಸ್ತ್ರಗಳು ಪ್ರತಿಯೊಂದು ನನಗೆ ಈ ಮನೆಯಲ್ಲಿ ಆಗಬೇಕು ಅಂತ ತುಂಬ ಆಸೆ ಇತ್ತು. ಸೊ ಆ ರೀಸನಿಂದ ನಮ್ಮ ಅಪ್ಪ ಅಮ್ಮನ ಹತ್ರ ನಾನು ಹೇಳಿಬಿಟ್ಟು ಇಲ್ಲೇ ಮದುವೆ ಫಿಕ್ಸ್ ಮಾಡಿದ್ದು. ನನ್ನ ನಮ್ಮ ನನ್ನ ಅದೇನೋ ಗೊತ್ತಿಲ್ಲ, ಆ ಟೈಮ್ಗೆ ಆ ಡಿಸಿಷನ್ ತಗೊಂಡ್ವಿ. ಬಟ್ ಆದರೆ ಮ ಪ್ಲೀಸ್ ಪ್ಲೀಸ್ ಸರಿ ಬಾ ಕುಚ ಬಾ. ಆ ಟೈಮ್ಗೆ ಏನು ಅಂತ ಗೊತ್ತಾಗಿಲ್ಲ. ಆ ಡಿಸಿಷನ್ ತೊಗೊಂಡಿದ್ದು ಎಷ್ಟು ಹೆಲ್ಪ್ ಆಯಿತು ಅಂತ ಅಂದರೆ, because ನಮ್ಮ ಅಮ್ಮನ ಊರಿಗೆ ಕರ್ಕೊಂಡೋಗಿ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಮತ್ತೆ ಬೆಂಗಳೂರಿಗೆ ಕರ್ಕೊಂಬರ್ಬೇಕಿತ್ತು ಟ್ರೀಟ್ಮೆಂಟ್ಗೆ. ಆ್ಯಕ್ಚುಲಿ ಅವ್ರಿಗೆ ಯಾವ್ದು ಈ ಮೆಡಿಸಿನ್ಸ್ ಎಲ್ಲ ಬೇರೆ ಎಲ್ಲೂ ಸಿಗೋದಿಲ್ಲ, ಕೆಲವೊಂದು ಹಾಸ್ಪಿಟಲ್ಸ್ಗಳಷ್ಟೇ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮೆಡಿಸಿನ್ಸ್ಗಳು ಸಪ್ಲೈ ಆಗೋದು ಕೂಡ. ಸೊ ನಾವಂತ ಆ ಆ ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ವಿ. ಸೊ ನಾವು ಅಲ್ಲಿ ಯಾವ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು, ಮತ್ತು ಏನಾದರೂ ಎಮರ್ಜೆನ್ಸಿ ಆಯಿತು ಅಂದರೆ ನಾವು ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬೇಕಿತ್ತು ಗೊತ್ತಿಲ್ಲ. ಅದೊಂದು ಡಿಸಿಷನ್ ನಮಗೆ ತುಂಬ ಹೆಲ್ಪ್ ಮಾಡ್ತು ಕೂಡ. ಫೈನಲಿ ಓಕೆ, ನಮ್ಮ ಮೊದಲನೇ ಕೀಮೋ ಆಯಿತು. ಮೊದಲನೇ ಕೀಮೋಗೆ ಸಿಕ್ಕಾಪಟ್ಟೆ ನೋವು ತಿಂದುಬಿಟ್ರು. ಫೈ ಅದಾದಮೇಲೆ ನಮ್ಗೆ ಐಡಿಯಾ ಬಂತೇನು ಅಂದರೆ, ಓಕೆ ಕೀಮೋಥೆರಪಿ ಈ ಥರ ಪೇಯ್ನ್ಗಳನ್ನ ತೊಗೊಬೇಕು ನಾವು ಅನ್ನೋದೊಂದು ಫಸ್ಟ್ ಕೀಮೋದಲ್ಲೇ ನಮ್ಗೆ ಅರ್ಥ ಆಯಿತು. ನಾನು ಅಷ್ಟೊತ್ತಿಗೆ ಜಾಬ್ ಕ್ವಿಟ್ ಮಾಡಿದೆ. ನಮ್ಮ ಹಿಂಗಾಗಿರೋದು ಜಾಬ್ ಅಷ್ಟೊತ್ತಿಗೆ ಕ್ವಿಟ್ ಮಾಡಿದ್ದೆ ಕೂಡ. ನಾವು ಯಾರಿಗೂ ಏನೂ ಹೇಳ್ಕೊಂಡಿರ್ಲಿಲ್ಲ ಕೂಡ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ ಅಂತ. ಆ ಟೈಮಲ್ಲಿ ನಮಗೆ ತುಂಬ ಪಾಠಗಳನ್ನ ಕಲಿಸ್ಕೊಡ್ತು ಜೀವನ, ಹೀಗೆ ಇರಲ್ಲ ಅನ್ನೋದನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತು.
ಎಷ್ಟೋ ಆಲ್ಮೋಸ್ಟ್ ಎಷ್ಟೋ ಕೀಮೋಗಳ ಥೆರಪಿಗಳ ಟೈಮ್ಗಳಲ್ಲಿ ಮಧ್ಯರಾತ್ರಿ ಎಲ್ಲ ನಮ್ಮ ಅಮ್ಮನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀವಿ. ಡಾಕ್ಟರು ಹಾಗೆ ನಮ್ಮ ಯಾವಾಗ ಫೋನ್ ಮಾಡಿದ್ರು ಡಾಕ್ಟರ್ ರೆಸ್ಪಾನ್ಸ್ ಮಾಡೋರು. It was the best thing. ನ ಹಾಸ್ಪಿಟ್ಲಲ್ಲಿ ನರ್ಸ್ ಇರೋರು, ಅವ್ರಿಗೆ ಏನೇನು ಕೊಡಬೇಕು ಅಂತೆಲ್ಲ ಅಂದರೆ ಫೋನ್ ಮುಖಾಂತರನೇ ಗೈಡೆಲ್ಲ ಮಾಡೋರು. ನಮಗೆ ಏನು ಏನು ಯಾವ ಥರ ಅವ್ರನ್ನ ನೋಡ್ಕೋಬೇಕು ಅಂತೆಲ್ಲ ಗೈಡ್ ಮಾಡೋರು. ಅವ್ರಿಗೆ ಫ್ರೂಟ್ಸ್ ಕೊಡಿ, ಲೈಕ್ ಎಗ್ ಕೊಡಿ ಅಂತೆಲ್ಲ ಹೇಳೋರು. ಬಟ್ ಆದರೆ ಅವ್ರಿಗೆ ಕನ್ಸ್ಯೂಮ್ ಮಾಡೋಕ್ಕೆ ಆಗಲ್ಲ. ಡಾಕ್ಟರ್ ಹೇಳ್ತಿದ್ದು ಅವ್ರಿಗೆ ಊಟನೇ ಊಟ ಕೊಡದೇ ಇದ್ದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ದಾಳಿಂಬ್ರೆ ಹಣ್ಣೆಲ್ಲ ಚೆನ್ನಾಗಿ ಕೊಡಿ, ಹಿಮೋಗ್ಲೋಬಿನ್ ಲೆವೆಲ್ ಇನ್ಕ್ರೀಸ್ ಆಗಲಿ, ಪಪಾಯ ಕೊಡಿ, ಮತ್ತು ಕಿವಿ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಕೊಡಿ ಅಂತೆಲ್ಲ ಹೇಳೋರು. ಬಟ್ ಆದರೆ ಅವ್ರೇನು ಕನ್ಸ್ಯೂಮ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಮ ಯಾವಾಗ ಒಂದು ಒಂದು chemotherapy almost twenty one days ಅಂದರೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ಡೇಸ್ ಅವರು ಏನೂ ಕನ್ಸ್ಯೂಮ್ ತಿನ್ನೋಕ್ಕಾಗಲ್ಲ. ಸಾರಿ, ಒಂದು ಟೆನ್ ಡೇಸ್ ಲಿಟ್ರಲಿ ನೋ, ಏನು ತಿನ್ನೋಕ್ಕಂದರೆ ಏನೂ ತಿನ್ನೋಕ್ಕಾಗಲ್ಲ. ಆಮೇಲಿಂದ ಒಂದು ಫೈವ್ ಡೇಸ್ ತುಂಬ ತರಲೆ ಬಿಟ್ಟಿದ್ದಾನೆ. ಆಮೇಲಿಂದ ಒಂದು ಫೈವ್ ಡೇಸ್ ಒಂದು ಸ್ವಲ್ಪ ಎಲ್ಲಾದರೂ ಒಂಚೂರು ಗಂಜಿ ಅಥವಾ ಒಂದೆರಡು ತುತ್ತು ಮುದ್ದೆ ಈ ಥರ ಏನಾದ್ರು ತಿಂತಿದ್ರು. ಆಮೇಲೆ ಇನ್ನೇನು ರೆಸ್ಟ್ ಟೂ ಡೇಸ್ ಏನಾದರೂ ಇರುತ್ತೆ ನೋಡಿ, ಆ ಒಂದು ಎರಡು ಮೂರು ದಿನ ಒಂದು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡ್ಬೋದಿತ್ತು ಅಷ್ಟೇ. ಆಮೇಲೆ ನೆಕ್ಸ್ಟ್ ಡೇಗೆ ಕೀಮೋಥೆರಪಿ, ಮತ್ತೆ ಇನ್ನೊಂದು ಕೀಮೋಥೆರಪಿ. ಟ್ವೆಂಟಿ ಒನ್ ಡೇಸ್ ಹೇಗೆ ಹೋಗ್ತಿತ್ತು ಅಂದರೆ ಹಿಂಗೆ ಪಟ್ ಅಂತ ಹೋಗ್ಬಿಡೋದು ಟ್ವೆಂಟಿ ಒನ್ ಡೇಸು. ಲೈಕ್ ಟ್ವೆ ಮತ್ತೆ ರಿಪೀಟ್ ಮತ್ತೆ repeat twenty one twenty one ಡೇಸ್ಗೂ. ನಿಜವಾಗ್ಲೂ ಯಾರಿಗೂ ಈ ಕ್ಯಾನ್ಸರ್ ಅನ್ನೋದೇ ಬರೋದು ಬೇಡ ಅಂತ ಹೇಳ್ತೀನಿ ನಾನು, ಹೇಳೋಕ್ಕೆ ಇಷ್ಟಪಡ್ತೀನಿ, ಹಾಂ ಕೇಳೋಕ್ಕೆ ಇಷ್ಟಪಡ್ತೀನಿ. Because ಆ ನರಕ ಯಾರಿಗೂ ಬೇಡ, ಯಾವ ಸೀರಿಯಸ್ಲಿ ಯಾರಿಗಂದ್ರೆ ಯಾರಿಗೂ ಬೇಡ ಆ ನೋವು, ಆ ಹಿಂಸೆ. ನ ನಂದು ಕೆಲವೊಂದೆಲ್ಲ ಪ್ಲ್ಯಾನ್ಸ್ ಇತ್ತು. ನಮ್ಮ ಮದುವೆ ಶಾಸ್ತ್ರಗಳು ನಮ್ಮಮ್ಮ, ನಾನು, ಅಪ್ಪ ಮೂರು ಜನ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಮ ನಾನು, ಅಮ್ಮ, ಅಪ್ಪ ಮೂರು ಜನ ಕೂತ್ಕೊಂಡು ಮೆಹಂದಿ ಶಾಸ್ತ್ರ, ಅರ್ಶಿಣದ ಶಾಸ್ತ್ರ ಹೀಗೆಲ್ಲ ಪ್ಲ್ಯಾನ್ ಮಾಡಿದ್ದು. ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ವಿ. Because ಈ ನೋವುಗಳ ಮಧ್ಯೆ ಯಾವ ಶ್ ಏನು ಮಾಡೋಕ್ಕೂ ಮನಸ್ಸಿಲ್ಲ ನಮಗೆ. ರಿಯಾ, ಏನು ಮಾಡೋಕ್ಕೂ ಮನಸ್ಸಿಲ್ಲ ನಮಗೆ. ಮದುವೆನೂ ಪೋಸ್ಟ್ಪೋನ್ ಮಾಡಿ ಅಂದಿದ್ದಕ್ಕೆ ಅಪ್ಪ ಬೇಡ ಅಂತ ಕ ಇದು ಮಾಡಿದ್ರು. ಆ ಈ ನೋವು ಈ ದುಃಖದಲ್ಲೇ ಮದುವೆ ಆಗಬೇಕಾಗಿ ಬಂತು. ನಮ್ಮಮ್ಮಂಗೆ ನಾನು ಮದುವೆ ಆಗಬೇಕಾದಾಗ ಸೆಕೆಂಡ್ ಕೀಮೋ ತೊಗೊಂಡಿದ್ರು. ಸೆಕೆಂಡ್ ಕೀಮೋ ತೊಗೊಂಡು it was just three day three days or four days ಆಗಿತ್ತು ಅಂತ ಅಂದ್ಕೊತೀನಿ. ನಾವು ಕೀಮೋಥೆರಪಿಗೆ ಮದುವೆ ಇದೆ ಒಂದೆರಡು ದಿನ ಪೋಸ್ಟ್ ಮಾಡೋದು ಆ ಥರ ಏನೂ ಮಾಡಲಿಲ್ಲ. ಫಸ್ಟು ಅಮ್ಮ ಚೆನ್ನಾಗಿ ರಿಕವರ್, ಅಮ್ಮ ಹುಷಾರಾಗಬೇಕು. ಡಾಕ್ಟರ್ ಮೊದಲೇ ಹೇಳಿದ್ದಾರೆ ಆಲ್ಮೋಸ್ಟ್ ಕ್ರಿಟಿಕಲ್ ಸ್ಟೇಜಲ್ಲಿದೆ, ನೀವು ಎಷ್ಟು ಬೇಗ ಟ್ರೀಟ್ಮೆಂಟ್ ಕೊಡಿಸ್ತೀರೋ ಅಷ್ಟು ಒಳ್ಳೇದು ಅಂದಿದ್ದಕ್ಕೆ ನಾವು ಯಾವುದೂ ಡಿಲೇ ಮಾಡಿಲ್ಲ. ಸೊ ಫೋರ್ ಡೇಸ್ ನಮಗೆ ಭಯ, ನಮ್ಮಮ್ಮ ಎಲ್ಲಿ ಏನು ಏನಾಗುತ್ತೋ ಏನೋ ಗೊತ್ತಾಗ್ತಿಲ್ಲ. ನಾವು ಅಮ್ಮಂಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ನೋವಿದೆ. ಈವನ್ ದೋ ಅವ್ರಿಗೆ ಅಷ್ಟು ನೋವು, ಅಷ್ಟು ಒದ್ದಾಡ್ತಿದ್ರು. ನನ್ನ ಮದುವೆನ ಮದುವೆ ಟೈಮಲ್ಲಿ ಎಷ್ಟೋ ಕೆಲಸಗಳು ಮಾಡಿದ್ದಾರೆ ಅವರು. ನನ್ನ ಮಗಳು ಮದುವೆ ನಾನು ಓಡಾಡಲೇಬೇಕು ಅಂತ ಒಂದು ಹಠ, ಹಠದಿಂದ ಒಂದು ಹೇಳ್ತಾರಲ್ಲ, ಏನೋ ಒಂದು ಕೆಟ್ಟ ಹಠ ಅಂತ, ಹಠದಿಂದ ಎಷ್ಟೋ ಕೆಲಸಗಳನ್ನ ಅವ್ರು ಮಾಡೋರು. ನನಗೆ ಶಾಕ್ ಆಗುತ್ತೆ, ಅವ್ರ will power ನನಗೆ ಬೇಕು ಅಂತಲೇ ಎಷ್ಟೊಂದು ಸತಿ ಅಂದ್ಕೊಂಡಿದ್ದೀನಿ. ಅಮ್ಮಂಗೂ ಅಷ್ಟೇ, ನಿನ್ನ ವಿಲ್ ಅವ್ರ will power ತುಂಬ ಸ್ಟ್ರಾಂಗ್ ಆಗಿತ್ತು. ನಾ ಅವ್ರು ಅಷ್ಟು ನೋವು ತಿಂದಮೇಲೂ ನಾನು ನಾನು ಚೆನ್ನಾಗಿ ಆಗೇ ಆಗ್ತೀನಿ ಅನ್ನೋ ಒಂದು ಹೋಪ್ಸ್ ಇಟ್ಕೊಂಡಿದ್ದು. ಆ ಒಂದು ಇದರಿಂದನೇ ಅವ್ರು ಅಷ್ಟು ಫೈಟ್ ಮಾಡಿದ್ರು ಕೂಡ. ಓಕೆ, ಫೈನಲಿ ಮದುವೆ ಆದಮೇಲೆ ನಾನು ಇಲ್ಲಿ ಕೀಮೋಥೆರಪಿ ಟೈಮಲ್ಲಿ ಅಮ್ಮನಿಗೆ ಹೆಲ್ಪ್ ಮಾ ಅಮ್ಮನ ನೋಡ್ಕೊಳ್ಳೋಕ್ಕೆ ಅಂತ ನಾನು ಬರ್ತಿದ್ದೆ, ಮತ್ತೆ ಅಲ್ಲಿ ಹೋಗಿರ್ತಿದ್ದೆ. ಮತ್ತೆ ಕೀಮೋಥೆರಪಿ ಟೈಮ್ಗಳಲ್ಲಿ ಸ್ವಲ್ಪ ದಿನ ಇಲ್ಲಿರ್ತಿದ್ದೆ, ಸ್ವಲ್ಪ ದಿನ ಅಲ್ಲಿರ್ತಿದ್ದೆ. ಆ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಸಿಕ್ಸ್ ಕೀಮೋಥೆರಪೀಸು ಹಾಗೆ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನಾವು ನೆಕ್ಸ್ಟು ಆಪ್ರೇಷನ್ ಡೇಟೆಲ್ಲ ಫಿಕ್ಸ್ ಆಯಿತು. ಆಪ್ರೇಷನ್ ಕೂಡ ಮುಗೀತು. ಆಪ್ರೇಷನ್ ಅವರು ಸಕ್ಸಸ್ ಅಂತ ಏನೂ ಹೇಳಿರಲಿಲ್ಲ. ಜಸ್ಟ್ ಓಕೆ, ಇದೊಂದು ಆಪ್ರೇಷನ್ ಆಗಿದೆ, ಈ ಪ್ರೊಸೆಸ್ ಅಂದರೆ ಅವ್ರು ಏನು ಆಪ್ರೇಷನ್ ಆಗಿರುತ್ತೆ ಅದನ್ನು, ಸಾರಿ, ಆಪ್ರೇಷನ್ಗೂ ಮುಂಚೆ ಓಕೆ, ಇದು ಥರ್ಡ್ ಕೀಮೋಥೆರಪಿ ಅಮ್ಮನ ಟೈ ಅಮ್ಮ ನಂದು ಮದುವೆ ಆಯಿತು. ಮದುವೆ ಆಗಿದ ತಕ್ಷಣ ನಮ್ಮ ಅಪ್ಪಂಗೆ ಕೊರೋನಾ ಸ್ಟಾರ್ಟ್ ಆಗೋಯಿತು. ನಮ್ಮ ಅಪ್ಪಂಗೆ ಕೊರೋನಾ ಆಯಿತು, ಅವ್ರು ಫುಲ್ ಜ್ವರ. ನಾನು ನಾನು ಆ ಮನೇಲಿದ್ದೀನಿ, ಲಾಕ್ಡೌನ್ ಆಗಿ ಕಂಪ್ಲೀಟ್ ಲಾಕ್ಡೌನ್ ಇತ್ತು, ಹೊರಗೆ ಬರೋ ಹಾಗಿಲ್ಲ. ನಮ್ಮ ನಾವಿರೋ ಹಸ್ಬೆಂಡ್ ಮನೆ ಇರೋ ಏರಿಯಾದಲ್ಲಿ ಫುಲ್ ಪೊಲೀಸ್, ಎಲ್ಲ ಕಡೆ ಪೊಲೀಸ್, ಕದ್ದು ಮುಚ್ಚಿ ಕೂಡ ಹೊರಗೆ ಬರೋಕ್ಕಾಗ್ತಿರ್ಲಿಲ್ಲ. ಆ ಥರ ಸಿಚುವೇಶನ್. ನಾನು ಒಂದು ಹೊರಗೆ ಬಂದರೆ ಏನಕ್ಕೆ ಬರ್ತೀರಾ ಹೋಗಿ ಅಂತ ಹೇಳೋರು. ನಾವು ಹಿಂಗೆ ಸಿಚುವೇಶನ್ ಇದೆ ಅಂದರೆ ನೋ, ಅಲ್ಲಿ ಯಾರಾದರೂ ಇರ್ತಾರಲ್ಲ ಅವ್ರು ನೋಡ್ಕೋಬೇಕು, ಅವ್ರು ಕೇಳೋ ಪರಿಸ್ಥಿತಿನಲ್ಲಿ ಅವರಿಲ್ಲ. ಕೊರೋನಾ ಕಂಪ್ಲೀಟ್ ಲಾಕ್ಡೌನ್ ಆಗಿ ಹೋಗಿತ್ತು. ನಮ್ಮಮ್ಮ ಮತ್ತು ನಮ್ಮ ಮಾವ ಇಬ್ಬರೇ ಲೈಕ್ ತುಂಬ ಅಂದರೆ ತುಂಬ ಓಡಾಡಿ ಮೆಡಿಸನ್ಸ್ಗೆಲ್ಲ ಸಿಕ್ಕಾಪಟ್ಟೆ ಹುಡುಕಿ, ಆ ಟೈಮಲ್ಲಿ ನಮ್ಮಮ್ಮನ ಜೊತೆ ನಾನಿಲ್ಲ ಇರಲಿಲ್ಲ. ಸಿಕ್ಕಾಪಟ್ಟೆ ನನಗೆ ಅಳು ಬರುತ್ತೆ ಅದನ್ನೆಲ್ಲ ನೆನೆಸ್ಕೊಂಬಿಟ್ರೆ. ಕಷ್ಟ, ದೇವರು ಒಂದು ಸತಿ ಕಷ್ಟ ಕೊಡ್ತು ಅಂದರೆ ಕೊಡ್ತಾನೇ ಇರ್ತಾನೆ, ಕೊಡ್ತಾನೇ ಇರ್ತಾರೆ ಅಂತಾರಲ್ಲ, ಆ ಥರ ಸಿಚುವೇಶನ್ ಆಗೋಯ್ತು. ನಮ್ಮ ಅಪ್ಪಂಗೆ ಒಂದೂವರೆ ಲಕ್ಷ ಅಲ್ಲಿ ಖರ್ಚಾಯಿತು. ನೆಕ್ಸ್ಟ್ ನಮ್ಮಮ್ಮಂಗೆ ಆಪ್ರೇಷನ್ ಬೇರೆ ಮಾಡಿಸ್ಬೇಕು. ಹೇಗೆ ಏನಾಯಿತು ಅಂತಲೇ ನಮಗೆ ಗೊತ್ತಾಗ್ತಿಲ್ಲ, ಆ ಥರ ಸಿಚುವೇಶನ್ ಬಂದುಬಿಡ್ತು. ಓಕೆ, ಅಪ್ಪ ರಿಕವರ್ ಆಗಿ ಬಂದರು, ಚೆನ್ನಾಗಾದರು ಫೈನಲಿ. ನಮ್ಗೆ ಅದು ತುಂಬ ಇಂಪಾರ್ಟೆಂಟ್ ಆಗಿದ್ದು. ಆಮೇಲಿಂದ ಅಮ್ಮಂದು ಕೀಮೋಥೆರಪಿ ಎಲ್ಲ ಪ್ರೊಸೆಸ್ ಎಲ್ಲ ಮುಗಿದು ಒಂದು ಹದಿನೈದು ದಿನ ಬಿಟ್ಟರು. ಕೀಮೋ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಫಿಫ್ಟೀನ್ ಡೇಸ್ ಬ್ರೇಕ್ ಕೊಟ್ಟು, ಫಿಫ್ಟೀನ್ ಡೇಸ್ ಅಲ್ಲ, ಒಂದು ಟೆನ್ ಡೇಸ್ ಏನೋ ಬ್ರೇಕ್ ಕೊಟ್ಟರು, ಒಂಚೂರು ರಿಕವರ್ ಆಗಲಿ ಅಂತ.
ಟೆನ್ ಡೇಸ್ ಬ್ರೇಕ್ ಕೊಟ್ಟು ಆ ಬ್ರೇಕಲ್ಲಿ ಮತ್ತೆ ಪೆಟ್ ಸ್ಕ್ಯಾನ್ ಬರ್ಕೊಟ್ರು. Because ಮೊದಲು ಇದ್ದಿದ್ದು ಲಮ್ ಅಂದರೆ ಮೊದಲು ಇದ್ದಿದ್ದು ಕ್ಯಾನ್ಸರ್ ಸೆಲ್ಸ್ಗಳು ಇವಾಗ ಯಾವ ಸೈಜಿಗೆ ಡೌನ್ ಆಗಿದೆ ಅಂತ ತಿಳ್ಕೊಂಡ್ರು. ನಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು, ನೋಡಿ ಡೌನ್ ಆಗಿದೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿ ತೋರಿಸಿದ್ರು. ಇದಕ್ಕೆ ನಾವು ಕೀಮೋ ಕೊಡೋದು ಅಂತ ಎಲ್ಲ ಹೇಳಿದ್ರು. ಆಮೇಲಿಂದ ಓಕೆ, ಆಪ್ರೇಷನ್ಗೆ ರೆಡಿಯಾಗಿ ಅಂತೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಆಪ್ರೇಷನ್ ಕೂಡ ಆಯಿತು. ಆಪ್ರೇಷನ್ ಮಾಡಿದ್ಮೇಲೆ ಲ್ಯಾಬ್ಗೆ ಕಳಿಸ್ತಾರೆ, ಬಾಂಬೆಗೆ ಕಳಿಸ್ತಾರೆ. ಆ ರಿಪೋರ್ಟ್ ಬರೋದಕ್ಕೆ ಫಿಫ್ಟೀನ್ ಡೇಸ್ ಆಗುತ್ತೆ. ಫಿಫ್ಟೀನ್ ಡೇಸ್ ಆದಮೇಲೆ ರಿಪೋರ್ಟ್ ಬಂತು, ಇದು ಹಂಡ್ರೆಡ್ ಪರ್ಸೆಂಟ್ ಅದೇ ಅಂತ ಕನ್ಫರ್ಮ್ ಕೂಡ ಆಗಿತ್ತು. ಆಮೇಲಿಂದ ಓಕೆ, ಆಪ್ರೇಷನ್ ಆಯಿತು, ಎಲ್ಲ ರಿಕವರ್ ಆದರು, ನಮ್ಮ ಅಮ್ಮ ಚೆನ್ನಾಗಾದರು ಅಂತ ನಾವು ಅಂದ್ಕೊಂಡ್ವಿ. ಡಾಕ್ಟರ್ ಏನು ಹೇಳಿದ್ರು, ಸಿಕ್ಸ್ ಮಂತ್ಸ್ ಆದಮೇಲೆ ಮತ್ತೆ ಪೆಟ್ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ನಾವು ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಡಾಕ್ಟರ್ ನಾವು ಇಷ್ಟು ಎಕ್ಸ್ಪೆನ್ಸಸ್ನ ಬೇರ್ ಮಾಡಿದ್ದೀವಿ, ಕೀಮೋ ಒಂದು ಕೀಮೋಗೆ ಟ್ವೆಂಟಿ ಅಂತ ಹೇಳ್ಕೊಬೋದು, ಬಟ್ ಆದರೆ ಅದಕ್ಕಿಂತ ಎಕ್ಸ್ಟ್ರಾಸ್ ಕೂಡ ಆಗುತ್ತೆ, ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಟು ಥರ್ಟಿವರೆಗೂ ಒಂದು ಕೀಮೋಗೆ ಹೋಗುತ್ತೆ. ಆಪ್ರೇಷನ್ ಆಯಿತು, ಅಪ್ಪಂದು ಹಾಸ್ಪಿಟಲ್ ಖರ್ಚು, ನಂದಿನ್ನ ಅವಾಗ ಮದುವೆ ಜಸ್ಟ್ ಅವಾಗಿನ ಮದುವೆ ಮುಗಿಸಿದ್ದು. ಡಾಕ್ಟರ್ ಹತ್ರ ಇದನ್ನೆಲ್ಲ ನಾವು ಶೇರ್ ಮಾಡ್ಕೊಂಡ್ವಿ. ಅವ್ರು ಏನು ಮಾಡಿದ್ರು, ಓಕೆ ಒಂದು ರೆಕಮೆಂಡೇಷನ್ ಮೇಲೆ ನಮಗೆ ಸ್ವಲ್ಪ ಬಿಲ್ಲಿಂಗ್ ಅಮೌಂಟ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ರು. ನಮಗೆ ಅದು ತುಂಬ ಹೆಲ್ಪ್ ಆಯಿತು. ರೆಕಮೆಂಡೇಷನ್ ಮೇಲೆ ಸ್ವಲ್ಪ ಬಿಲ್ಲಿಂಗ್ ಅಮೌಂಟ್ ಮೇಲೆಲ್ಲ ಪೆಟ್ ಸ್ಕ್ಯಾನ್ ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರ ಹತ್ರ ನಾವು ಫಸ್ಟಿಂದ ತೋರಿಸ್ತಿದ್ರಿಂದ ಕೂಡ. ಓಕೆ, ಫೈನಲಿ ಪೆಟ್ ಸ್ಕ್ಯಾನ್ ಕೂಡ ಆಯಿತು. ಅವ್ರು ಮತ್ತೆ ಕ್ಯಾನ್ಸರ್ ಸೆಲ್ಸ್ ಎಲ್ಲ ರೀಗ್ರೋತ್ ಆಗ್ತಿದೆ, ನಾವು ಬಿಫೋರ್ ಹೇಳ್ದಂಗೆ ಇದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಕೀಮೋಥೆರಪಿ ಎಲ್ಲ ಕೊಡಬೇಕಾಗುತ್ತೆ, ಎಷ್ಟು ಕೀಮೋ ಅಂತ ನಾನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ತುಂಬ ಬೇಗನೆ ಮತ್ತೆ ರೀಗ್ರೋತ್ ಆಗಿಬಿಟ್ಟಿದೆ ಅಂತಲೇ ಹೇಳಿದ್ರು. ಸಿಕ್ಸ್ ಮಂತ್ಸ್ ಏನಕ್ಕೆ ಅವ್ರು ಡ್ಯೂರೇಷನ್ ಕೊಟ್ಟಿದ್ರು ಅಂದರೆ, ಆಪ್ರೇಷನ್ ಆಗಿ ರಿಕವರ್ ಆಗೋದಕ್ಕೆ ಅಷ್ಟು ಮಿನಿಮಮ್ ಅಂದರೂ ತ್ರೀ ಟು ಫೋರ್ ಮಂತ್ಸ್ ಬೇಕು, ಮತ್ತು ಕೀಮೋಥೆರಪಿ ಬೇರೆ ಆಗಿದೆ. ಸೊ ಒಂದು ಟೂ ಮಂತ್ಸ್ ಎಕ್ಸ್ಟ್ರಾ, ಮತ್ತು because haemoglobin level ಎಲ್ಲ ರಿಕವರ್ ಆಗಬೇಕು, W B C R B C ಎಲ್ಲ ಪ್ಲೇಟ್ಲೆಟ್ಸ್ ಎಲ್ಲ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಕೊಟ್ಟಿದ್ರು ಸಿಕ್ಸ್ ಮಂತ್ಸು. ಆ ಸಿಕ್ಸ್ ಮಂತ್ಸ್ಗೆ ಮತ್ತೆ ಎಷ್ಟೋ ರೀಗ್ರೋತ್ ಆಗಿಬಿಟ್ಟಿದೆ, ಇದನ್ನು ಕಟ್ ಡೌನ್ ಮಾಡೋಕ್ಕಾಗಲ್ಲ, because ಇದು ಆಲ್ಮೋ ಫೋರ್ ಸ್ಟೇಜ್ ಆಗ್ತಾ, ಲೈಕ್ ಹೆಂಗೆ ಅಂದರೆ ಫೋರ್ ಸ್ಟೇಜ್ ಆಗಿರೋದ್ರಿಂದ ಇದನ್ನು ಕಟ್ ಡೌನ್ ಸ್ಟಾಪ್ ಮಾಡೋಕ್ಕಾಗ್ತಾ ಇಲ್ಲ.